ಹಲೋ ಸ್ನೇಹಿತರೆ, welcome to Creative Solutions. ನಾನು ನಿಮ್ಮ ಕಿರಣ್ ಮಾತಾಡ್ತಿರೋದು. ಇವತ್ತು ಅಂದರೆ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶೇಷವಾಗಿ ಈ ಒಂದು ಕೆಲಸವನ್ನು ಮಾಡಿದರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಮತ್ತು ನೀವು ಅಂದ್ಕೊಂಡ ಕೆಲಸ ಎಲ್ಲ ಬಹಳಷ್ಟು ನೆರವೇರುತ್ತೆ. ಇವತ್ತು ವಿಶೇಷವಾದಂಥ ಸೂಪರ್ ಪವರ್ ಅಂತಲೇ ಹೇಳೋದು ತಪ್ಪಾಗಲ್ಲ. ಇವತ್ತು ಬಹಳಷ್ಟು ಒಳ್ಳೆಯ ದಿನ. ಅದು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ಏಟ್ ಅಂತ ಟೈಪ್ ಮಾಡಿ ಅಭಿಪ್ರಾಯ ತಿಳಿಸಿ. ಬನ್ನಿ, ಈ ಒಂದು ಕೆಲಸವನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ಅದ್ಭುತವಾದ ದಿನ. ಲಯನ್ ಗೇಟ್ ವೇ ಪೋರ್ಟಲ್ ಅಂತ ಕರಿತೀವಿ. ಈ ದಿನ ಅಂದರೆ ಇವತ್ತು ಸೂಪರ್ ನ್ಯಾಚುರಲ್ ಪವರ್ ಅನ್ನೋ ದಿನ. ಹಾಗಾಗಿ ಇವತ್ತು ನೀವು ಏನ್ ಮಾಡಬೇಕು ಅಂದ್ರೆ, ಇವತ್ತಿನ ಸಂಜೆಯ ಸಮಯದಲ್ಲಿ ವಿಶೇಷವಾಗಿ ಒಂದು ವೈಟ್ ಪೇಪರ್ನಲ್ಲಿ ವಿಶೇಷವಾಗಿ ಈ ಒಂದು ಚಿತ್ರವನ್ನು ಎಂಟು ಅನ್ನೋದನ್ನ ಬರೆದುಕೊಳ್ಳಿ. ಎಂಟು ಚಿತ್ರವನ್ನು ಬರೆದುಕೊಂಡು ವಿಶೇಷವಾಗಿ ಗ್ರೀನ್ ಪೆನ್ನಲ್ಲಿ ಬರೆಯಬೇಕು. ಇದನ್ನ ಬರೆದಿಟ್ಟು ಬರೆದು ಬಿಟ್ಟು ಏನ್ ಮಾಡಬೇಕು ಅಂದ್ರೆ, ಈ ಒಂದು ಪಾಯಿಂಟ್ಗಳನ್ನ ಹಾಕೊಳ್ಳಿ. ಮನೆ ಕಟ್ಟಬೇಕು ಲೈಫ್ನಲ್ಲಿ, ಒಳ್ಳೆ ಮದುವೆ ಬೇಗ ಆಗಬೇಕು, ಬೇಗ ಮದುವೆ ಆಗಬೇಕು ಅನ್ನೋದಾಗ್ಬೋದು, ಯಾವುದೇ ರೀತಿಯ ಕಷ್ಟಗಳು, ಮನಿ ಪ್ರಾಬ್ಲಮ್ ದೂರ ಆಗಬೇಕು ಅಂತ ನೀವು ಅದು ಎಂಟು ಅನ್ನೋ ಚಿತ್ರದಲ್ಲಿ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗುತ್ತೆ. ಯಾಕೆಂದ್ರೆ ಇವತ್ತಿನ ದಿನ ಆ ಥರ ಒಂದು ಸೂಪರ್ ನ್ಯಾಚುರಲ್ ಪವರ್ನ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗೋಲ್ಲ. ಎಲ್ಲ ಪಾಯಿಂಟ್ ಬರೆದು ಈ ಕೆಳಭಾಗದಲ್ಲಿ ಧನ್ಯವಾದಗಳು ಅಂತ ಬರೀರಿ. ಇದನ್ನು ಬರೆದು ಬಿಟ್ಟು ಶಿವನ ಪಾದದ ಅಡಿಯಲ್ಲಿ ಅಥವಾ ಇಷ್ಟ ಆಗಿರುವಂತಹ ದೇವರು, ಗಣೇಶ, ಸಾಯಿಬಾಬಾ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇಟ್ಟು ಇದನ್ನ ಅದರ ಪಾದದ ಅಡಿ ಇಟ್ಟು ಪೂಜೆಯನ್ನು ಸಲ್ಲಿಸಿ. ತದನಂತರ ಮರುದಿನ ನಿಮ್ಮ ಡೈರಿ ಅಥವಾ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ನೋಡಿ, ಆವಾಗ ಇಪ್ಪತ್ತೊಂದು ದಿನಗಳ ಒಳಗೆ ನೀವು ಅಂದ್ಕೊಂಡಿದ್ದೆಲ್ಲ ಕೂಡ ನೆರವೇರುತ್ತೆ.